ಇನ್ನೊಂದೇ ಸಣ್ಣದ ಉದಾಹರಣೆ ಹೆಂಗತಿ ಕೇಳಿದ್ರ, ಶೇಗುಣಸಿ ಗ್ರಾಮದಲ್ಲಿ, ವಿಜಯಪುರ ಜಿಲ್ಲಾ ಬಬಲೇಶ್ವರ ತಾಲೂಕಿನ ಶೇಗುಣಸಿ ಗ್ರಾಮದಲ್ಲಿ, ಆ ಶೇಗುಣಸಿ ಗ್ರಾಮದಲ್ಲಿ ಪಂಚಾಳ ಬಡಗೆರ ಸತಿಪತಿ ದಂಪತಿಗಳು ಬಹಳ ಭಕ್ತಿವಂತರು.
ಏನ್ರಿಪ್ಪ ಅದು? ಹೌದೌದೌದು, ಹಾ ಹಾ ಹೌದೌದು,
ಬಹಳ ಭಕ್ತಿವಂತರು. ಊರಿಗೆ ಯಾರೇ ಪ್ರವಚನದವರು, ಊರಿಗೆ ಯಾರೇ ಕೀರ್ತನೆಕಾರರು, ಊರಿಗೆ ಯಾರೇ ಪುರಾಣಕಾರರು, ಊರಿಗೆ ಯಾರೇ ಪೂಜಾರಿಗಳು ಬಂದ್ರಂದ್ರ ತಮ್ಮ ಮನಿಯೊಳಗ ಮೃಷ್ಟಾನ್ನ ಭೋಜನ ಅಡಿಗೆಯನ್ನು ಮಾಡಿ ಹೋಗಿ ಅವ್ರಿಗೆ ಊಟ ಮಾಡಿಸ್ತಿದ್ರು ಶೇಗುಣಸಿ ಬಡಗಿಯರು.
ಹಾ ಹಾ ಏನ್ ಮಾಡ್ತಾರ್ರಿಪ್ಪ? ಹೌದೌದು ಹೌದೌದು.
ಊಟ ಮಾಡಿಸೋ ಹೊತ್ತಿನೊಳಗ ಬಬಲಾದಿ ಗ್ರಾಮದಿಂದ ಯಾರು ಹೋದ್ರು?
ಯಾರು ಹೋಗ್ಯಾರ್ರಿಪ್ಪ?
ಸದಾಶಿವ ಮುತ್ಯ ಸಂಚಾರ ಮಾಡುತ್ತಾ ಶೇಗೆ ಹುಣಸಿ ಗ್ರಾಮಕ್ಕ ಶೇಗುಣಸಿಗೆ ಹೋದ.
ಅವಾಗೇನಾಯ್ತ್ರಿಪ್ಪ?
ಸಂಚಾರ ಮಾಡುತ್ತಾ ಶೇಗುಣಸಿ ಗ್ರಾಮಕ್ಕೆ ಹೋದ. ಶೇಗುಣಸಿ ಗ್ರಾಮದ ಪಂಚಾಳ ಬಡಗಿಯರು ಏನ್ ಮಾಡ್ತಾರ ಮಲ್ಲಪ್ಪಣ್ಣ?
ಹಾ ಹಾ ಏನ್ ಮಾಡ್ತಾರ?
ಮೃಷ್ಟಾನ್ನ ಭೋಜನ ಊಟಕ್ಕೆ ಮಾಡಿ ಬಂದ ಮಹಾತ್ಮರ ನಮ್ಮ ಮನೆಯೊಳಗ ಕಾಲ್ ಹಾಕಿ ಊಟ ಮಾಡ್ಬೇಕಂದ್ರು.
ಹೌದು
ಸದಾಶಿವಪ್ಪ ಜೊತೆಯಲ್ಲಿ ಇದ್ದಿರ್ತಕ್ಕಂಥ ಚಿಕ್ಕಯ್ಯಪ್ಪಗೆ ಕರ್ಕೊಂಡ ಶೇಗುಣಸಿ ಗ್ರಾಮದ ಪಂಚಾಳ ಬಡಿಗೆರ ಮಣಿತಾನಕ್ಕೆ ಹೋಗಿ ಪಾದ ಹಾಕಿ ಪಾದ ಪೂಜೆ ಮಾಡ್ಕೊಂಡು ಮೃಷ್ಟಾನ್ನ ಭೋಜನ ಊಟ ಮಾಡಿದ.
ಹೌದು ಹೋಗಿ ಹೌದು.
ಊಟ ಮಾಡಿ ಎದ್ದು ನಿತ್ತ ಅಂಗಳಾಗ ಬಂದು ಹೊಳ್ಳಿ ನಿತ್ತ ನೋಡಿದ.
ಹಾ ಹಾ ಹೋ
ಏ ಬಡಿಗ ಅಂದ. ಓ ಬಡಿಗ, ಉಗಾದಿ ಹಗಲು ಬಾರಾಕ ಮಗನ ನಿನ್ನ ಮನೆಗೆ ಬೆಂಕಿ ಹತ್ತಿ ಉರಿತೈತಂದ.
ಹೌದು
ವಾಕ್ಯ ಹೋದ್ರ ಮುಗಿದು ಹೋಯ್ತು. ಮಹಾತ್ಮರ ಆಡಿರ ಮಾತ ಸುಳ್ಳಾಗೋದಿಲ್ಲ.
ಹೌದಾ?
ಬಬಲಾದೇವ್ರ ಮಾತು ಎಂದೆಂದು ಸುಳ್ಳಾಗೋದಿಲ್ಲ.
ಹೌದು.
ಉಗಾದಿ ಅಮಾವಾಸ್ಯೆಗೆ ಹಗಲು ಬಾರಾಕ ನಿನ್ನ ಮನೆಗೆ ಬೆಂಕಿ ಹತ್ತೈತೆ ಅಂತ ಸದಾಶಿವ ಮುತ್ಯನಲ್ಲಿ ಬಾಯಿಲಿ ಮಾತು ಪಾರಾಯ್ತು.
ಅವಾಗೇನಾಯ್ತ್ರಿಪ್ಪ?
ಸದಾಶಿವ ಮುತ್ಯಾರು ಹೋದ್ರು.
ಹೌದು
ಸತಿಪತಿಗೆ ಬಹಳ ದುಃಖ ಆಯ್ತು.
ಹೌದೌದೌದು ಹೌದ್.
ಯಾರಿಗೆ? ಪಂಚಾಳ ಬಡಿಗರಿಗೆ. ಮಹಾತ್ಮರಿಗೆ ಮನೆಗೆ ಕರೆಸಿ ಮೃಷ್ಟಾನ್ನ ಭೋಜನ ಊಟಕ್ಕೆ ಮಾಡಿಸಿ ಪಾದ ಪೂಜೆ ಮಾಡಿ ಪ್ರಸಾದ ಉಂಡಿರ್ತಕ್ಕಂಥ ಮಹಾತ್ಮರು ಏನ್ ನೋಡಿದ್ರು?
ಮಾಡಿಸಿ ಏನ್ರಿಪ್ಪ?
ಉಗಾದಿ ಅಮಾವಾಸ್ಯೆ ದಿವಸ ಹಗಲ ಬಾರಾಕ ಮನೆಗೆ ಬೆಂಕಿ ಹತ್ತೈತೆ ಅಂತೇಳಿ ನೋಡಿದ್ರು.
ಹೌದೌದು.
ನಮ್ಮ ಭವಿಷ್ಯ ಹಿಂಗ್ಯಾಕಿರ್ಬೇಕಂತೇಳಿ ದುಃಖ ಮಾಡಿದ್ರು.
ಹಾ ಹಾ
ದುಃಖ ಮಾಡಿದಾಗ ಅದೇ ಊರಿಗೆ ಮತ್ತೆ ಯಾರು ಬಂದ್ರು?
ಯಾರು ಬಂದಾರ್ರಿಪ್ಪ?
ಮಲ್ಲಪ್ಪಣ್ಣ, ಕುದುರೆ ಯಾವ್ದಿತ್ತು?
ಏನ್ರಿಪ್ಪ? ಯಾವ್ದ್ರಿಪ್ಪ?
ಅರಕೇರಿ ಸಿದ್ದಪ್ಪ ಮಹಾರಾಜರ ಕುದುರೆ ಚಿಹ್ನೆ ಹೇಳ್ತಿತ್ತು.
ಹೌದೌದೌದೌದು.
ಇಂದ ಯಾವ ನಾಡಿಗೆ ಸುಖಾಲದ, ಇಂದ ಯಾವ ನಾಡಿಗೆ ಸುಖಾಲಿಲ್ಲ, ಇಂದ ನಾವು ಯಾವ ನಾಡಿಗೆ ಹೋಗಬೇಕು, ಯಾವ ನಾಡಿಗೆ ಹೋಗಬಾರ್ದಂತ ಹೇಳಿ ಕುದುರೆ ಚಿನ್ನ ತೋರಿಸ್ತಿತ್ತು.
ಹಾ ಹಾ ಹೇಳಿ ಹೌದು
ಕುದುರೆ ಎಕಡೆ ಮುಖ ಮಾಡಿ ಬಲಗಾಲ ಕೆದರ್ತೈತಿ ನೋಡು, ಆ ಕುದುರೆ ಮ್ಯಾಲ ಕುತ್ತ ಅರಕೇರಿ ಸಿದ್ದಪ್ಪ ಮಹಾರಾಜ ಸಂಚಾರ ಮಾಡ್ತಿದ್ರತ್ತ.
ಹೌದ್ ಹೌದೌದು.
ಅರಕೇರಿ ಸಿದ್ದಪ್ಪ ಮಹಾರಾಜರ ಲಿಂಗೈಕ್ಯ ಆದ್ಮೇಲೆ ಎರಡ್ ಮೂರು ವರ್ಷ ಆ ಗುಡ್ಡಕ್ಕ ಅರಿಕೇರಿಗೆ ಎಡತಾಕ್ಯದತ್ತ ನೋಡು ಕುದುರೆ.
ಕುದುರೆ.
ಕುದುರೆ ಸಿದ್ದಪ್ಪ ಮಹಾರಾಜರ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ್ರು.
ಹೌದೌದು. ಹಾ ಹಾ
ಕುದುರೆ ಚಿನ್ನ ಮಾಡಿತತ್ತು ಬಬಲೇಶ್ವರ ತಾಲೂಕಿನ ಶೇಗೆ ಹುಣಸಿ ಗ್ರಾಮ ಕಡೆ, ಶೇಗುಣಸಿ ಗ್ರಾಮ ಕಡೆ.
ಹೌದಾ?
ಚಿನ್ನ ಮಾಡಿದಕ್ಕಾಗಿ ಕುದುರೆ ಮೇಲೆ ಕೂತ ಮಹಾತ್ಮ ಅರಕೇರಿ ಸಿದ್ದಪ್ಪ ಶೇಗುಣಸಿ ಗ್ರಾಮಕ್ಕೆ ಬಂದ.
ಎಲ್ಲಿಗೆ ಬರ್ತಾರ? ಹೌದು.
ಅವರು ಧರ್ಮ ಬಿಡ್ಲಿಲ್ಲ ಪಂಚಾಲ ಬಡಗರು ಶೇಗುಣಸಿ ಗ್ರಾಮದಲ್ಲಿ.
ಹಾ ಹಾ
ಅರಕೇರಿದಿಂದನು ಮಹಾತ್ಮರು ಬಂದಾರ ಅಂತೇಳಿ ಕರ್ಕೊಂಡೋಗಿ ಮನೆಗೆ ಊಟ ಮಾಡಿಸಿದ್ರು.
ಹೌದೌದು.
ಮೃಷ್ಟಾನು ಭೋಜನವನ್ನು ಊಟ ಮಾಡಿಸಿದಕ್ಕಾಗಿ ಹೇಳ್ತಾರವರು.
ಏನ್ ಹೇಳ್ತಾರ?
ಹಿಂಗೆ ಸದಾಶಿವ ಮುತ್ಯ ಬಂದು ಮೃಷ್ಟಾನು ಭೋಜನವನ್ನು ಊಟ ಮಾಡಿ ಪಾದ ಪೂಜೆ ಮಾಡಿ ಹೋಗು ಮುಂದ ಹಗಲು ಬಾರಾಕ ನಿನ್ನ ಮನೆಗೆ ಬೆಂಕಿ ಹತ್ತದಂತ ಹೇಳಿ ಹೋಗ್ಯಾರ.
ಹೋಗು ಮುಂದ ಹೌದಾ?
ನಮ್ಮ ಭವಿಷ್ಯ ನಮಗೆ ಏನು ಗುರುತಾಗ್ಲಿಲ್ಲ ಅಂತೇಳಿ ಅರಕೇರಿ ಸಿದ್ದಪ್ಪ ಮಹಾರಾಜ ಕೇಳ್ದಕ್ರ ಸಿದ್ದಪ್ಪ ಮಹಾರಾಜರು ಹೇಳ್ತಾರ, ನಿಮ್ಮ ಮನೆಗೆ ಬಂದು ಮೃಷ್ಟಾನವಾಗಿರ್ತಕ್ಕಂಥ ಭೋಜನವನ್ನು ಉಂಡು ನಿಮ್ಮ ಹಣೆ ಬಾರದಾಗ ಇದ್ದಿರ್ತಕ್ಕಂಥ ಕತಿ ಬಬಲಾದಿ ಸದಾಶಿವ ಮುತ್ಯ ಸತ್ಯನೇ ಹೇಳ್ಯಾರ.
ಏನ್ ಹೇಳ್ತಾರ? ಹೌದು. ಸತ್ಯನ ಹೇಳ್ಯಾರ.
ಯುಗಾದಿ ಅಮಾವಾಸ್ಯೆಗೆ ಸತ್ಯ ನಿಮ್ಮ ಮನೆಗೆ ಹಗಲು ಬಾರಕ ಬೆಂಕಿ ಹತ್ತದ. ಖರೆ ಇನ್ ಹೆಂಗ ಮಾಡುದು, ಅದರಿಂದ ಹೆಂಗ ಪಾರಾಗುದು, ಅದರಿಂದ ಹೆಂಗ ಪಾರಾಗುದು ಅಂತ ಕೇಳಿದ್ರ, ನೀವು ಮನೆಯೊಳಗ ಪಂಚಾಮೃತ ಮೃಷ್ಟಾನು ಭೋಜನ ಮಾಡಿಸಿ ಉಣಿಸಿರಿ, ಆ ಉಂಡದ ಋಣಕ್ಕಾಗಿ ಅವರು ನಿಮ್ಮ ಮನೆಗೆ ಬೆಂಕಿ ಹತ್ತತ್ತ ಉರಿತ ಹೇಳ್ಯಾರ.
ಹೌದೌದೌದೌದು. ಹೌ ಹಾ ಹೆಂಗ? ಹೌದು ಹೌದು
ಹಂಗೆ ನನಗೂ ಕರೆಸಿ ನನಗೂ ಊಟಕ್ಕೆ ಹಾಕಿರಿ ಅಂದ್ರ ಇನ್ನು ನಾನ್ ನಿಮಗ ಅದರ ಪರಿಹಾರ ಸುದ್ದಿ ಹೇಳಬೇಕಾಗ್ಯದ.
ಹೌದು
ಅದರ ಪರಿಹಾರ ಸುದ್ದಿ ಏನು ಮಲ್ಲಪ್ಪಣ್ಣ?
ಹೌದೌದೌದೌದು. ಏನ್ರಿಪ್ಪ?
ಆ ಯಾವಾಗ ಸದಾಶಿವ ಮುತ್ಯ ಹೇಳ್ದಂಗ ನಿಮ್ಮ ಮನೆಗೆ ಹಗಲು ಬರಕ ಬೆಂಕಿ ಹತ್ತದ ನೋಡು.
ಹಾ ಹಾ
ಅರಿಕೇರಿ ಗುಡ್ಡದ ಕಡೆ ಕೈ ಜೋಡಿಸಿ ಸಿದ್ಧಾ ತಿಳಿ ಒಮ್ಮೆ ಕರಿ.
ಹೌದೌದು.
ಸಿದ್ಧಾತ್ವಮಿನಿ ಕರೆದಿದ್ದೆ ಕರೆ ಆದ್ರ ಮಳಿ ಕೊಟ್ಟ ಕ್ಷಣದೊಳಗ ಆರಿಸಿ ಬಿಡ್ತೀನಂದಾರ ಉಂಡ ಋಣಕ್ಕಾಗಿ ಮಹಾತ್ಮರು.
ಕರೆ ಆದ್ರ ಹೌದೌದೌದು.
ಒಬ್ಬರು ಮಹಾತ್ಮರು ಹಣೆ ಬಾರದಾಗ ಆಗುವುದನ್ನು ಹೇಳ್ಯಾರ.
ಹೇಳ್ಯಾರ.
ಒಬ್ಬರು ಮಹಾತ್ಮರು ಉಂಡಿದ್ದಕ್ಕಾಗಿ ಅವರ ಹಣೆ ಬಾರದಲ್ಲಿ ಹತ್ತಿರ್ತಕ್ಕಂಥ ಬೆಂಕಿಯನ್ನ ಗುಡ್ಡದ ಕಡೆ ಕೈ ಮಾಡಿ ಸಿದ್ಧ ಅಂತೇಳಿ ನೀ ಕರೆದಿದ್ದೆ ಕರೆ ಆದ್ರ ಮಳಿ ಕೊಟ್ಟ ಆರಿಸಿ ಬಿಡುತ್ತನಂದು ವಿಜಯಪುರ ಜಿಲ್ಲಾ ಬಬಲೇಶ್ವರ ತಾಲೂಕ ಶೇಗುಣಸಿ ಗ್ರಾಮ ಪಂಚಲ ಬಡಗರ ಮನೆತನಕ್ಕೆ ಹತ್ತಿರ್ತಕ್ಕಂಥ ಬೆಂಕಿ ಮಹಾತ್ಮರ ಆರಿಸ್ಯಾರ ಸಂತರ ಆರಿಸಿಲ್ಲ.
ಆರ್ಸ್ಯಾರ. ಹೌದೌದು. ಹೌದು
ವಿಷಯ ಹೇಳಲಿಕ್ಕೆ ಹೋಗ್ಬೇಡ್ರಿ ಮಾಸ್ತರ.
ಹೌದು.
ಸಂತರ ಕೆಲಸ ಮೊದ್ಲೇ ಅಂತರಂದಾರ.
ಹಾ ಹಾ
ನೀವು ಬುಕ್ಕ ಹಚ್ಕೊಳ್ಳೋದು, ಮಾಳ ಹಾಕೊಳ್ಳೋದು, ಏನ್ ಮಾಡೋದು ನೀವು?
ಹೌದು. ಏನ್ರಿಪ್ಪ?
ಧ್ಯಾನದೇವ್ ವರದ ವಿಠಲ ಪುಂಡಲೀಕ
ಜಾಂದೇವ್ ತುಕಾರಾಮ್.
ಇದನ್ನ ಮಾಡ್ಕೋತ ಹೋಗೋ ಸಂತರು ನೀವು.
ಹೌದು.
ನಮ್ಮ ಸಿದ್ಧರದ ಬ್ಯಾರೆ, ನಿಮ್ಮ ಸಂತರದ ಬ್ಯಾರೆ ಐತಿ ಮಾಸ್ತರ.
ಹಾ ಹಾ
ಸುಮ್ ಯಾನ್ರೆ ಒಂದು ಹೇಳಲಿಕ್ಕೆ ಹೋಗ್ಬೇಡ್ರಿ.
ಹೌದು.
ಸಂತರ ಲೆಕ್ಕ ಬೇರೆ, ಸಿದ್ಧರ ಲೆಕ್ಕ ಬೇರೆ.
ಬ್ಯಾರೆ ಐತ್ರಿಪ್ಪ.
ಮಹಾತ್ಮರ ಲೆಕ್ಕಿಗೆ ಸಂತರ ಲೆಕ್ಕಿಗೆ ಬಹಳ ಅಂತರದ.
ಅಂತ್ರ ಬಾಳದಾರಿಪ್ಪ.
ಮಹಾತ್ಮರ್ ಹೆಂಗ ನೋಡು, ಒಬ್ಬರು ಉಂಡಿದಕ್ಕಾಗಿ ಹತ್ತು ಆಗ್ತಿರ್ತಕ್ಕಂಥ ಕತೆ ಹೇಳಿದ್ರೆ ಯಾಕದಾಯ್ತು ಅಂತ ಕೇಳಿದ್ರ, ಅವ್ರು ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮಾದಿ ಈ ಜನ್ಮದಾಗ ಭೋಗಿಸ್ಬೇಕಿತ್ತು ಪಂಚಳ ಬಡಿಗೆರ.
ಹೆಂಗ? ಯಾಕ್ರಿಪ್ಪ?
ಅದಕ್ಕೆ ಸದಾಶಿವ ಮುತ್ಯ ಮಹಾತ್ಮನಾಗಿ ಬಂದು ಅವ್ರಿಗೆ ಆ ಭವಿಷ್ಯ ಹೇಳ್ದ.
ಬಂದ ಹೌದ್.
ಅರಕೇರಿ ಸಿದ್ದಪ್ಪ ಮುತ್ಯ ಮಹಾತ್ಮನಾಗಿ ಬಂದು ಈ ಭವಿಷ್ಯ ಹೇಳ್ದ.
ಹೌದೌದು.
ಗುರುಶಾಂತಪ್ಪ ದೇವ ಮಲ್ಲಮ್ಮನ ಮಗ ಸಿದ್ಧಾರೂಢ ಇಲ್ಲಿ ಈ ಭವಿಷ್ಯವನ್ನು ಹೇಳಿದ.
ಹೌದ್. ಹಾ ಹಾ
ಅದಕ್ಕಿರ್ಲಿ, ಇನ್ನು ಬಹಳ ಮಾತಾಡ್ಲಾರ್ದೆ ಐದು ನುಡಿ ಸುಂದರ ಚಾಲನ್ ಹಾಡಿ ಮತ್ತು ಅನುಭವಿ ಕಲಾವಿದರು ಪಾಳೆ ಕೊಡ್ದದ ಮಲ್ಲಪ್ಪಣ್ಣ.
ಏನ್ ಮಾಡ್ಬೇಕೈತ್ರಿಪ್ಪ? ಹೌದು. ಹೌದೌದು.
ಮತ್ತು ಅನುಭವಿ ಕಲಾವಿದರು ಯಾವ ತರನಾದ ಸೇವೆ ಮಾಡ್ತಾರೆ ನೋಡಿಕೊಂಡು ಆ ಮುಂದಿನ ಸನ್ನಿವೇಶಗಳು ನಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಐದು ನುಡಿ ಚಾಲ್ ಹಾಡಿ ಆ.
ನೋಡ್ಕೊಂಡು ಹೇಳಿ. ಹೌದ್.